ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಒಳ್ಳೆ ವಿಷಯದ ಬಗ್ಗೆ ಮಾತಾಡೋಣ. ಯಾವ ವಿಷಯ ಅಂತ ಅಂದರೆ, ನಾವು ಪ್ರತಿಯೊಂದು ಕೆಲಸ ಮಾಡಿದ್ರೂ ಒಂದು ಸಮಯವನ್ನು ನಿರ್ಧರಿಸ್ಕೊಂಡಿರ್ತೀವಿ, ಅಥವಾ ಯಾವುದೇ ಕೆಲಸ ಮಾಡುವಾಗಲೂ ಕೂಡ ಒಂದು ಸಮಯ, ಇಂತಿಷ್ಟು ಸಮಯದಲ್ಲಿ ಆಗಬೇಕು ಅಂತ ಅಂದ್ಕೊಂಡಿರ್ತೀವಿ. ಯಾಕೆ ಇಂತಿಷ್ಟು ಸಮಯ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ಆ್ಯಂಡ್ ಯಾವುದೇ ಕೆಲಸ ಮಾಡೋದಕ್ಕೂ ಒಂದು ಸಮಯ ಅನ್ನೋದು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಇವತ್ತು ನೋಡ್ತಾ ಹೋಗೋಣ. ಈಗ ಪ್ರತಿದಿನ ಮನುಷ್ಯ ಬೆಳಗ್ಗೆ ಎದ್ದೇಳ್ತಾನೆ, ಕೆಲಸ ಶುರುವಾಗತ್ತೆ, ಕೆಲಸ ಮಾಡ್ತಾ ಹೋಗ್ತಾನೆ, ಸಂಜೆ ಆಗುತ್ತೆ, ರಾತ್ರಿ ಆಗುತ್ತೆ, ಮಲ್ಕೋತಾನೆ, ಊಟ ಮಾಡ್ತಾನೆ, ಮಲಗ್ತಾನೆ, ಇದೇ ಆಗೋಗಿರುತ್ತೆ. ಬಟ್ ಅದೇ ಒಬ್ಬ ಮನುಷ್ಯ ಬೆಳಗ್ಗೆ 6 ಗಂಟೆಗೆ ಎದ್ದೇಳ್ತಾನೆ, 7 ಗಂಟೆ ಅನ್ನೋಷ್ಟ್ರೊಳಗೆ ವರ್ಕೌಟ್ ಮಾಡ್ತಾನೆ, 8-9 ಗಂಟೆ ಅನ್ನೋಷ್ಟ್ರೊಳಗೆ ಆಫೀಸಿಗೆ ರೆಡಿ ಆಗ್ತಾನೆ, 10 ಗಂಟೆ ಅನ್ನೋಷ್ಟ್ರೊಳಗೆ ಆಫೀಸಲ್ಲಿರ್ತಾನೆ, ಮಧ್ಯಾಹ್ನ 1 ಗಂಟೆ ಅನ್ನೋಷ್ಟ್ರೊಳಗೆ ಆಫೀಸಿಂದ ಮಧ್ಯಾಹ್ನ 11 ಗಂಟೆಗೆ ಒಂದು ಬ್ರೇಕ್ನ ತೊಗೋತಾನೆ, ಕಾಫಿ ಕುಡಿದು ಬರ್ತಾನೆ, 1 ಗಂಟೆ ಅನ್ನೋಷ್ಟ್ರೊಳಗೆ ಊಟಕ್ಕೆ ಅಂತ ಹೋಗ್ತಾನೆ, 3 ಗಂಟೆ 1:30ಗೆ ವಾಪಸ್ ಬರ್ತಾನೆ, 3 ಗಂಟೆ ಅನ್ನೋಷ್ಟ್ರೊಳಗೆ ಮತ್ತೆ ಕಾಫಿ ಬ್ರೇಕಿಗೆ ಹೋಗ್ತಾನೆ, 6 ಗಂಟೆ ಅನ್ನೋಷ್ಟ್ರೊಳಗೆ ಕೆಲಸವನ್ನು ಮುಗಿಸಿ 7 ಗಂಟೆ ಅನ್ನೋಷ್ಟ್ರೊಳಗೆ ಮನೆ ಕಡೆ ಹೊರಡ್ತಾನೆ, 7:30 ಅನ್ನೋಷ್ಟ್ರೊಳಗೆ ಅಲ್ಲೇ ಮನೆ ಹತ್ರದಲ್ಲಿರೋ ಪಾರ್ಕಲ್ಲಿ ವಾಕಿಂಗ್ ಮಾಡ್ಕೋತಾನೆ, 8 ಗಂಟೆ ಅನ್ನೋಷ್ಟ್ರೊಳಗೆ ಊಟ ಮಾಡ್ತಾನೆ, 10 ಗಂಟೆ ಅನ್ನೋಷ್ಟ್ರೊಳಗೆ ಓದೋದು ಎಲ್ಲ ಕೆಲಸ ಮಾಡ್ತಾನೆ, 10:30 ಅನ್ನೋಷ್ಟ್ರೊಳಗೆ ಮಲ್ಕೋತಾನೆ, ಬೆಳಗ್ಗೆ ಮತ್ತೆ 6 ಗಂಟೆಗೆ ಎದ್ದೇಳ್ತಾನೆ. ಸೊ ಈ ದಿನಚರ್ಯ ಹೇಗಿರುತ್ತೆ? ಒಂದು ಟೈಮ್ ಸ್ಪೆಸಿಫಿಕ್ ಆಗಿ ಇದ್ದಾಗ ಯಾವುದೇ ಕೆಲಸ ಮಾಡೋದು ಕರೆಕ್ಟಾಗಿ ಆ ಟೈಮ್ಗೆ ಆಗ್ತಾ ಹೋಗುತ್ತೆ. ಅದೇ ಒಂದು ಟೈಮ್ ಇರಲಿಲ್ಲ ಅಂದರೆ ಬೆಳಿಗ್ಗೆ 8 ಗಂಟೆಗೆ ಎದ್ದೇಳೋದು, 7 ಗಂಟೆಗೆ ಎದ್ದೇಳೋದು, ಇನ್ನೂ ಅಂದರೆ 10-11 ಗಂಟೆಗೆ ಎದ್ದೇಳೋದು, ಇದೇ ಆಗೋಗುತ್ತೆ. ಅದೇ ನಾನು ಒಂದು ನಿರ್ದಿಷ್ಟ ಸಮಯದಲ್ಲಿ ಈ ಕೆಲಸವನ್ನು ಮಾಡ್ತೀನಿ, ಒಂದು ನಿರ್ದಿಷ್ಟ ಸಮಯದಲ್ಲಿ ನನಗೆ ಕೆಲಸ ಮುಗಿಬೇಕು ಅಂತ ಡಿಫೈನ್ ಮಾಡಿಕೊಂಡ್ರೆ ಡೇ ಪೂರ್ತಿ ಹಾಗೆ ಹೋಗುತ್ತೆ. ಯಾಕೆ ನಮಗೆ ಕೆಲಸದಲ್ಲಿ ಮಾಡೋದಕ್ಕೆ ಆಸಕ್ತಿ ಬರಲ್ಲ ಅಂದರೆ, the first and foremost thing, ನಾವು ಟೈಮ್ನ ಡಿಫೈನ್ ಮಾಡಿರಲ್ಲ. ಇಷ್ಟು ಗಂಟೆಯಲ್ಲಿ ಅಥವಾ ಇಷ್ಟರಲ್ಲಿ ನಮ್ಮ ಬ್ರೈನ್ಗೆ ನಾವು ಹೇಳಿರಲ್ಲ. ಮೈಂಡನ್ನು ನಾವು ಯಾವಾಗ ಟ್ಯೂನ್ ಮಾಡ್ತಾ ಹೋಗ್ತೀವೋ, ಈ ಸಮಯದಲ್ಲಿ ಇಂತಿಷ್ಟು ಸಮಯದಲ್ಲಿ ಈ ಕೆಲಸ ಮಾಡಬೇಕು ಅಂತ ನಾವು ಯಾವಾಗ ನಮ್ಮ ಬ್ರೈನ್ಗೆ ಅಸೈನ್ ಮಾಡಲ್ವೋ, ಖಂಡಿತವಾಗೂ ಅದು ತನ್ನದೇ ಆದಂತಹ ಓನ್ ಟೈಮ್ನ ತಗೊಳುತ್ತೆ. ನಮ್ಮ ಬಾಡಿ ತನ್ನದೇ ಆದಂತಹ ಓನ್ ಟೈಮ್ನ ತಗೊಳುತ್ತೆ ಆ ಕೆಲಸವನ್ನು ಮಾಡೋದಕ್ಕೆ. ನಮ್ಮ ಬಾಡಿ ಲೆಥಾರ್ಜಿಕ್ ಆಗೋದಕ್ಕೆ ಶುರುವಾಗುತ್ತೆ. Ayoo, ಈಗ ಮಾಡಿದ್ರಾಯ್ತು, ಆಮೇಲೆ ಮಾಡಿದ್ರಾಯ್ತು, 10 ನಿಮಿಷ ಬಿಟ್ಟು ಮಾಡಿದ್ರಾಯ್ತು. ಆ 10 ನಿಮಿಷ ಅನ್ನೋದು ಯಾವಾಗೂ ಬರೋದೇ ಇಲ್ಲ. ಆ್ಯಂಡ್ ಆ ಕೆಲಸ ಅನ್ನೋದು ಕೂಡ ಅಲ್ಲೇ ನಿಂತ್ಕೊಂಡೇ ಇರುತ್ತೆ. ಈ ತುಂಬ ಪರ್ಫೆಕ್ಟಾಗೂ ಮಾಡೋದಕ್ಕೂ ಆಗೋದಿಲ್ಲ, ಕೆಲಸ ಕೆಲವೊಂದು ಸಲ ಆಗೋದೇ ಇಲ್ಲ, ಬಿಡು ನಾಳೆ ಮಾಡಿದ್ರಾಯ್ತು ಅನ್ನೋ ಪ್ರೋಕ್ಯಾಸ್ಟಿನೇಷನ್ ಅನ್ನೋದು ಬರ್ತಾ ಹೋಗುತ್ತೆ. ಪ್ರತಿಯೊಂದು ವಿಷಯದಲ್ಲೂ ನಮಗೆ ಟೈಮ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಅದೇ ಮನೇಲಿದ್ದರೂ ಪರವಾಗಿಲ್ಲ ಅಥವಾ ಏನೇ ಕೆಲಸ ಮಾಡಿದ್ರೂ ಪರವಾಗಿಲ್ಲ, ಡಿಫೈನ್ ಟೈಮನ್ನು ಮಾಡ್ಕೊಳ್ಳಿ. ಬೆಳಿಗ್ಗೆ ಒಂದು 9 ಗಂಟೆ ಒಳಗೆ ನಾನು ಬ್ರೇಕ್ಫಾಸ್ಟ್ನ ಮುಗಿಸ್ಕೋತೀನಿ, ಅಥವಾ ನಾನು ಬೆಳಿಗ್ಗೆ ಒಂದು 6 ಗಂಟೆಗೆ ಎದ್ದೊಳ್ತೀನಿ, 5 ಗಂಟೆಗೆ ಎದ್ದೊಳ್ತೀನಿ, ಎದ್ದು ನಾನು ವರ್ಕೌಟ್ನ ಮಾಡ್ತೀನಿ. 7 o'clock, before 7:30 ನಾನು ಫ್ರೆಶ್ ಅಪ್ ಆಗಿರ್ತೀನಿ. ಬಿಫೋರ್ 9 ಓ ಕ್ಲಾಕ್ ನಾನು ಬ್ರೇಕ್ಫಾಸ್ಟ್ನ ಮುಗಿಸ್ತೀನಿ ಅನ್ನೋದು ಒಂದು ಶೆಡ್ಯೂಲ್. ಇನ್ ಆ್ಯಂಡ್ ಔಟ್ ಆದರೂ ಪರವಾಗಿಲ್ಲ, ಬಟ್ ಆ ಟೈಮ್ ಡಿಫೈನ್ನ ಮಾಡಿಕೊಂಡ್ರೆ ಖಂಡಿತವಾಗೂ 11 ಗಂಟೆಗೆ ತಿನ್ನೋವಂಥ ಬ್ರೇಕ್ಫಾಸ್ಟು ಖಂಡಿತವಾಗೂ 9 ಗಂಟೆಗೆ ಪ್ರೀಪೋನ್ ಆಗ್ತಾ ಹೋಗುತ್ತೆ. ಇಲ್ಲ ಅಂದರೆ ಪೋಸ್ಟ್ಪೋನ್ ಆಗ್ತಾ ಹೋಗುತ್ತೆ. ಮಧ್ಯಾಹ್ನದ ಊಟ ಎಷ್ಟೋ ಜನಗಳಿಗೆ ಏನಾಗೋಗುತ್ತೆ, ಮಧ್ಯಾಹ್ನ ಊಟ is a very good, very nutritious meal ಆಗಿರಬೇಕಾಗಿರುತ್ತೆ. But ಕೆಲಸದ ಒತ್ತಡದಲ್ಲಿ ಎಲ್ಲರೂ 3 ಓ ಕ್ಲಾಕ್, 4 ಓ ಕ್ಲಾಕ್ಗೆ ಪೋಸ್ಟ್ಪೋನ್ ಮಾಡಿಬಿಟ್ಟಿರ್ತಾರೆ. ಆ್ಯಂಡ್ ಸಂಜೆ ಬಿಫೋರ್ 7 o'clock, 7:30 ಡಿನ್ನರ್ನ ಫಿನಿಶ್ ಮಾಡ್ಕೋಬೇಕು. ಬಟ್ 4 ಓ ಕ್ಲಾಕ್ಗೆ ಊಟ ಮಾಡೋದ್ರಿಂದ 7 ಓ ಕ್ಲಾಕಿಗೆ ಹೊಟ್ಟೆ ಎಲ್ಲಿ ಹಸಿಯುತ್ತೆ? ಮಧ್ಯೆ ಏನೋ ಸ್ನ್ಯಾಕಿಂಗ್ ಆಗೋಗಿರುತ್ತೆ. ಸೊ 7 ಓ ಕ್ಲಾಕಿಗೆ ಆಗೋದೇ ಇಲ್ಲ. ಸೊ ಹಾಗಾಗಿ ನಮ್ಮ ಹೆಲ್ತ್ ಎಲ್ಲಿ ಮಿಸ್ ಆಗ್ತಾ ಇದೆ ಅಂದರೆ, ನಾವು ನಮ್ಮ ಕೆಲಸಗಳಿಗೆ, ನಮ್ಮ ವಿಷಯಗಳಿಗೆ ನಾವು ನಮಗೆ ಅಂತ ಟೈಮ್ನ ಡಿಫೈನ್ ಮಾಡ್ಕೋತಾ ಇಲ್ಲ. ಹಾಗಾಗಿ ನಮ್ಮ ಟೈಮ್ ಅನ್ನೋದು ಹೋಗ್ತಾ ಇದೆ, ನಮ್ಮ ಬಾಡಿ, ನಮ್ಮ ಹೆಲ್ತ್ ಅನ್ನೋದು ತುಂಬ ವೀಕ್ ಆಗ್ತಾ ಇದೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ಖಂಡಿತವಾಗೂ ನಾವು ಮಾಡಬೇಕಾಗಿರೋ ವಿಷಯ ಏನು ಅಂದರೆ, we have to define the time and we have to define what exactly we'll do in this hour. ಓದೋರ್ಗೂ ಅಷ್ಟೇ, ನೀವು ಮಾರ್ನಿಂಗಲ್ಲಿ ಓದೋದಕ್ಕೆ ಶುರು ಮಾಡಿದ್ರು ಅಥವಾ ಈವ್ನಿಂಗ್ ಶುರು ಮಾಡಿದ್ರು, every 20 minutes or 30 minutes ಒಂದು ಬ್ರೇಕ್ನ ತೆಗೆದುಕೊಳ್ಳಿ. ಒಂದಿಷ್ಟು ಅವರ್ ಓದೋದಕ್ಕೆ ಅಂತಲೇ ಡಿಫೈನ್ ಮಾಡ್ಕೊಳ್ಳಿ. ಬರೀ ಕೆಲ್ಸಕ್ಕೆ ಹೋಗೋರ ಬಗ್ಗೆ ಮಾತ್ರ ಹೇಳಿದೆ ಅಂತ ಅಲ್ಲ, ಈವನ್ ಸ್ಟೂಡೆಂಟ್ಸ್ ಕೂಡ ನಿಮ್ಮ ಕಾಲೇಜ್ಗೆ ಹೋಗೋ ಟೈಮ್ ಇಷ್ಟು ಗಂಟೆ, ಒಂದು 9 ಓ ಕ್ಲಾಕ್ ಅನ್ನೋಷ್ಟ್ರೊಳಗೆ ನಾನು ಕಾಲೇಜಲ್ಲಿ ಇರಬೇಕು ಅಂದರೆ, ಬಿಫೋರ್ that ನಾನು ಗೆಟ್ ರೆಡಿಯಾಗಿ ನಾನು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರಗಡೆ ಹೋಗ್ತೀನಿ. ಕಾಲೇಜ್ ಮುಗಿಸ್ಕೊಂಡು ಬಂದಮೇಲೆ ಎವ್ರಿ ಡೇ ನಾನು 3 ಅವರ್ಸ್ ಅಥವಾ 2 ಅವರ್ಸ್ ಓದೋದಕ್ಕೆ ಅಂತಲೇ ಎತ್ತಿಡ್ತೀನಿ. ಆ್ಯಂಡ್ then ಆ ಪರ್ಟಿಕ್ಯುಲರ್ ಅವರ್ ಬಂದು 6 o'clock to 8 o'clock ಆಗಿರುತ್ತೆ ಅಥವಾ 5 o'clock to 7 o'clock ಆಗಿರುತ್ತೆ ಅನ್ನೋದನ್ನು ಡಿಫೈನ್ ಮಾಡ್ಕೊಳ್ಳಿ. Everybody has to define their own time. ಟೈಮ್ನ ಡಿಫೈನ್ ಮಾಡಲಿಲ್ಲ ಅಂದರೆ ಖಂಡಿತವಾಗೂ ಮುಂದೆ ಏನಾಗುತ್ತೆ ಅನ್ನೋದು ಕೂಡ ಗೊತ್ತಿಲ್ಲದಂಗೆ ಆಗುತ್ತೆ. ಇನ್ನೂ ಎಷ್ಟೋ ಜನ ಹೇಳ್ತಾರೆ, 5 ವರ್ಷ ಆದಮೇಲೆ ನೀನು ಹೇಗಿರಬೇಕು ಅಂತ ಡಿಫೈನ್ ಮಾಡ್ಕೋತೀಯ, ಅಥವಾ ಈ ವರ್ಷ ಈ ಡಿಸೆಂಬರಲ್ಲಿ ನೀನು ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀಯ. So every thing has to be planned. ನೀವು ಹೇಗೆ ನಿಮ್ಮ ಮೈಂಡನ್ನು ಅಥವಾ ನಿಮ್ಮ ಡೇನ ಪ್ಲ್ಯಾನ್ ಮಾಡ್ಕೋತಾ ಹೋಗ್ತಿರೋ, ನಿಮ್ಮ ಮೈಂಡ್ ಆ ರೀತಿ ಕಂಟಿನ್ಯೂಯಸ್ ಆಗಿ ಆ ಗೋಲ್ಸ್ ಕಡೆ ವರ್ಕ್ ಆಗ್ತಾ ಹೋಗುತ್ತೆ. If you are not defined with a time, ಏನಾಗುತ್ತೆ? ಅದು ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಸೊ ಎಲ್ಲಿ ಇದ್ದೀವಿ ಅಂದರೆ ನಾವು ಅಲ್ಲೇ ಇರ್ತೀವಿ, ಮುಂದಕ್ಕೆ ಹೋಗೇ ಇರಲ್ಲ. When you defined with a time, ಓ ಹೌದು, ಖಂಡಿತವಾಗೂ ಇದು ಮುಂದಕ್ಕೆ ಹೋಗುತ್ತೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. So every time when you are doing any work, define your time. Okay, I'll be doing 10 minutes video ಅಥವಾ I'll be doing 30 minutes workout. I'll be doing on a 6:30 to 7:30 is my workout timing. Before that, 6 o'clock, 6:30 before ನಾನು ಅಲ್ಲಿ ರೀಚ್ ಆಗ್ತೀನಿ, 6:35 ರೀಚ್ ಆಗ್ತೀನಿ, well and good. 30 minutes workout ಮಾಡ್ತೀನಿ. 7:30 ಅನ್ನೋಷ್ಟರೊಳಗೆ I'll get back to work ಅನ್ನೋ ಥರ ಡಿಫೈನ್ ಆಗಿರಬೇಕು. Everything has to be defined. ಯಾರಿಗೂ ಬರ್ತೀನಿ ಅಂದರೂ make sure you will tell the time. Okay, I'll come around 1 o'clock, I'll come around 2 o'clock. Every day define the time. Okay, ಇಷ್ಟಿದೆ ಅಂತ. And every person has this, we all have 24 hours and 3600 minutes. So only this much time we have in our life. If we are defining and designing our day with that, obviously ನಾವು ಕೂಡ ಒಂದು ಒಳ್ಳೆ ಅಚೀವ್ಮೆಂಟ್ಸ್ನ ಮಾಡ್ಬೋದು. ಬಟ್ ಯಾವಾಗ ನಾವು ಟೈಮ್ಗೆ ಡಿಫೈನ್ ಮಾಡ್ಕೊಳ್ಳಲ್ವೋ ಆ ವರ್ಕನ್ನ ಅಥವಾ ಏನು ಅಂತ ಡಿಫೈನ್ ಮಾಡಲಿಲ್ಲ ಅಂದರೆ, ಆಬ್ವಿಯಸ್ಲಿ ನಮ್ಮ ಬಾಡಿ ಏನಾಗುತ್ತೆ, ಮೊಬೈಲ್ ಸ್ಕ್ರಾಲಿಂಗಿಗೆ ಓಡೋಗುತ್ತೆ. ಡೋಪಮೈನ್ ಎಫೆಕ್ಟ್ಸ್ ಬೇಕಾಗತ್ತೆ ನಮಗೆ, ಇನ್ಸ್ಟೆಂಟ್ ಗ್ರ್ಯಾಟಿಫಿಕೇಷನ್ಸ್ ಬೇಕಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಅದ್ರ ಕಡೆ ವಾಲ್ತಾ ಹೋಗುತ್ತೆ. ಬೇರೆ ಏನೂ ಟೈಮ್ ಪಾಸ್ ಸುಮ್ಮನೆ ಕುತ್ಕೊಳ್ಳುವಂಥದ್ದು ಅಥವಾ ಸುಮ್ಮನೆ ಸ್ಕ್ರಾಲ್ ಮಾಡುವಂತಹದ್ದು ಅಥವಾ ಸೈಲೆನ್ಸಲ್ಲಿ ಕೂರೋದಕ್ಕೆ ಮನುಷ್ಯನಿಗೆ ಆಗೋದಿಲ್ಲ. So he want some energy to activate. ಸುಮ್ಮನೆ ಒಂದು ಸೌಂಡ್ ಆದರೂ ಇರಬೇಕು, ಟಿವಿ ಆದರೂ ಓಡ್ತಾ ಇರಬೇಕು, ಮ್ಯೂಸಿಕ್ ಆದರೂ ಓಡ್ತಾ ಇರಬೇಕು. ತಲೆಯಲ್ಲಿ ಒಂದು ಓಡ್ತಾ ಇರುತ್ತೆ, ಟಿವಿ ಒಂದು ಓಡ್ತಾ ಇರುತ್ತೆ. ಸೊ ಏನಕ್ಕೆ ಇದೆಲ್ಲ ಆಗ್ತಾ ಇದೆ? Why? Because only we are not aligning with the time. So ಹಾಗಾಗಿ ಹೇಳ್ತಾ ಇರೋದು, ಪ್ರತಿಯೊಬ್ಬರು ಕೂಡ ನಿಮ್ಮಲ್ಲಿರುವಂತಹ 24 ಗಂಟೆಯನ್ನು ನಿಮ್ಮ ಕೆಲಸಗಳ ಜೊತೆ ಅಲೈನ್ ಮಾಡ್ಕೊಳ್ಳಿ. ಎಷ್ಟೊತ್ತು ಯಾವ ಕೆಲಸ ಮಾಡ್ತೀರಾ ಅನ್ನೋದನ್ನ ಡಿಫೈನ್ ಮಾಡ್ಕೊಳ್ಳಿ. ಸೊ ಇದರಿಂದ ಹೆಲ್ಪ್ ಆಗುತ್ತೆ, ನಿಮ್ಮ ಬ್ರೈನ್ ಆ್ಯಂಡ್ ಬಾಡಿ ಕೋಆರ್ಡಿನೇಷನ್ ಚೆನ್ನಾಗಿ ವರ್ಕ್ ಆಗುತ್ತೆ. ಆ್ಯಂಡ್ ಟೈಮ್ ಜೊತೆ ಮ್ಯಾನೇಜ್ಮೆಂಟ್ ಕೂಡ ಗೊತ್ತಾಗ್ತಾ ಇರುತ್ತೆ, ಎಲ್ಲಿ ನಾನು ಲ್ಯಾಕ್ ಆಗ್ತಾ ಇದ್ದೀನಿ, ಯಾವ ಟೈಮನ್ನು ನಾನು ಹೇಗೆ ಯುಟಿಲೈಸ್ ಮಾಡಿಕೊಂಡ್ರೆ ಇದು ಇನ್ನೂ ಹೇಗೆ ಎನ್ಹ್ಯಾನ್ಸ್ ಮಾಡ್ಬೋದು, ನನ್ನ ಸ್ಕಿಲ್ಸ್ನ ಹೇಗೆ ಅಪ್ಗ್ರೇಡ್ ಮಾಡ್ಕೋಬೋದು, ಪ್ರತಿಯೊಂದು ವಿಷಯನೂ ಕೂಡ ನೀವು ನಿಮಗೆ ಇಂಟ್ರೋಸ್ಪೆಕ್ಟ್ ಮಾಡ್ತಾ ಹೋಗ್ತೀರಾ. So define your time and define your life ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. Thank you so much. ಮತ್ತು ಮುಂದೆ ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.